Prajasakshi Newsಗೆ ಸ್ವಾಗತ. ತಾಲೂಕಾ ಆಡಳಿತ ವತಿಯಿಂದ ಶ್ರೀ ವಿಶ್ವಕರ್ಮ ಜಯಂತಿ ಆಚರಣೆ. ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಹಾಗೂ ಧರ್ಮಲಿಂಗಯ್ಯ ಗುಡುಗುಂಟಿಯವರಿಂದ ಜಯಂತಿಯ ಶುಭಾಶಯಗಳನ್ನು ಹೇಳಿ ಮತ್ತು ಈ ಕಾರ್ಯಕ್ರಮದಲ್ಲಿ ತಾಲೂಕಾ ದಂಡಾಧಿಕಾರಿಗಳಾದ ಅನಿಲ್ ಬಡಗೇರ್, ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ್, ಜಮಖಂಡಿ ಮತಕ್ಷೇತ್ರದ ಶಾಸಕರಾದ ಜಗದೀಶ್ ಗುಡುಗುಂಟಿಯವರ ಮಗನಾದ ಧರ್ಮಲಿಂಗಯ್ಯ ಗುಡುಗುಂಟಿ, ಅಜಯ್ ಕಡಪಟ್ಟಿ, ಯಮನೂರ್ ಮೂಲಂಗಿ ಹಾಗೂ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ಅಶೋಕ್ ಬಡಗೇರ್, CH Pattar, Sunil Arakasali, Prakash Sonar, Shankar Badager, RG Lohar, Kallappa Badager, Ramappa Potdar ಹಾಗೂ ತಾಲೂಕು ಆಡಳಿತದ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಹಿರಿಯ ರಾಜಕೀಯ ಮುಖಂಡರು ಮತ್ತು ಸಮಾಜದ ಹಿತಚಿಂತಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆ ಹೊತ್ನ್ಯಾಗ ಇನ್ನೊಂದು ಸ್ವರೂಪ, ದೇವರ ಸ್ವರೂಪ ಅಂದ್ರೆ ವಿಶ್ವಕರ್ಮ. ಆಗಿನ ಕಾಲನ್ಯಾಗ ಅವ್ರಿಗೆ ಇಂಜಿನಿಯರ್ ಅಂತ ಕರಿತಿದ್ರು. ಅವರು ವಿಶ್ವಕರ್ಮ ಸಮಾಜ ನಾನಾ ಥರದ ಟೂಲ್ಸ್ ಅಂತೀವಲ್ಲ, ಈಗಿನ ಕಾಲನ್ಯಾಗ ಟೂಲ್ಸು ಅವ್ರು ನಿರ್ಮಾಣಿಸಿ ಗುಡಿಗಳು ಕಟ್ಟಿದ್ರು, ಡ್ಯಾಮ್ಗಳು ಕಟ್ಟಿದ್ರು, ಯಂತ್ರಗಳು ಬಂದು ಎಲ್ಲ ಥರ ಯಂತ್ರಗಳು ನಿರ್ಮಾಣ ಆಗಿದ್ದು ಅದರಿಂದ. ವಿಶ್ವಕರ್ಮ ಧರ್ಮ ಇಂಥ ಶ್ರೇಷ್ಠ ಅಂದರೆ ಈ ಜಗತ್ತಿಗೆ, ಈ ಭೂಮಿಗೆ, ಸೃಷ್ಟಿಗೆ ಅತಿ ಸುಂದರವಾಗಿ ಮಾಡುವಂಥದ್ದು ಸಮಾಜ ಇದು. ರೋಡ್ ಆಗ್ಬೋದು, ಕಟ್ಟಡಗಳಾಗ್ಬೋದು, ಆಧುನಿಕ ಏನು ಬೇಕು ದೊಡ್ಡ ದೊಡ್ಡ ಕಟ್ಟಡಗಳು, ನಾವು ವಿಮಾನದ ಸ್ಥಳಗಳು ಆಗ್ಬೋದು, ಏರ್ಪೋರ್ಟ್ಗಳಾಗ್ಬೋದು. ಈ ಕಟ್ಟಡಗಳು ನೋಡಿದ್ರೆ ಇದು ನಿರ್ಮಾಣಿಸಿಗೆ ವಿಶ್ವಕರ್ಮದ ಬಂಧುಗಳಿಂದ ಸಾಧ್ಯ. ಅದಕ್ಕೆ ಈ ವಿಶ್ವಕರ್ಮ ದೇವರು ಎಲ್ಲವೂ ಸಂತುಷ್ಟಾಗಿರಲಿ. ಎಲ್ಲ ಸಮಾಜದವ್ರಿಗೆ ಶುಭಾಶಯ ಇನ್ನೊಮ್ಮೆ ಹೇಳ್ತಾ ನನ್ನ ಎರಡು ಮಾತನ್ನು ವಿರಾಮ ನೀಡ್ತೇನೆ.
ಆಯುಧಗಳನ್ನು ಮತ್ತು ಪುಷ್ಪಕ ವಿಮಾನ, ಶ್ರೀಕೃಷ್ಣನ ದ್ವಾರಕಾ ನಗರ ಇವುಗಳೆಲ್ಲ ನಿರ್ಮಾಣ ಮಾಡ್ತಕ್ಕಂಥವ್ರು ವಿಶ್ವಕರ್ಮದ ಬಾಂಧವರು. ಇವತ್ತು ಇತಿಹಾಸವನ್ನು ತೆಗೆದು ನೋಡಿದ್ರೆ ಎಲ್ಲ ದೇವಾಲಯಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸಮಾಜ ಇದು. ಇಂಥ ಒಂದು ವಿಶ್ವಕರ್ಮ ಜಯಂತಿಯನ್ನು ನಾವೆಲ್ಲರೂ ಕೂಡ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂಥೇಳಿ ಜಮಖಂಡಿ ನಗರದಲ್ಲಿ ಇವತ್ತು ಬೃಹತ್ ಪ್ರಮಾಣದಲ್ಲಿ ಒಂದು ರಥಯಾತ್ರೆಯನ್ನು ಮಾಡಿ ಬಸವ ಭವನದಲ್ಲಿ ಕಾರ್ಯಕ್ರಮ ಆಗಿದೆ. ನಾನು ಕೂಡ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ವಿಶ್ವಕರ್ಮ ಸಮಾಜ ಎಲ್ಲ ರಂಗದಲ್ಲೂ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಇನ್ನೂ ಕೂಡ ಸಾಕಷ್ಟು ಮುಂದೆ ಬರಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರವೂ ಕೂಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಾಗಿದೆ. ನಾವು ಕೂಡ ಸಮಾಜದ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ತಾಲೂಕಾ ಆಡಳಿತದ ವತಿಯಿಂದ ವಿಶ್ವಕರ್ಮ ಜಯಂತಿ ಉತ್ಸವವನ್ನು ಇವತ್ತಿನ ದಿನ ನಮ್ಮ ತಾಲೂಕಾ ಆಡಳಿತದ ಭವನದಲ್ಲಿ ಆಯೋಜಿಸಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಶಾಸಕರು ಆನಂದ್ ನ್ಯಾಮಗೌಡ ಸರ್ ಅವರು, ಜೊತೆಗೆ ಧರ್ಮಲಿಂಗ ಗುರುಗುಂಟೆ ಸಾಹೇಬರು, ಜೊತೆಗೆ ಸಮಾಜದ ಹಿರಿಯರು, ಮುಖಂಡರು, ಪತ್ರಕರ್ತರು ಎಲ್ಲರೂ ಆಗಮಿಸಿದರೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.